ಅತ್ತಿ, ನೀರ್ ತಗೊಂಬಂದೇನ?
ಹ್ಮ್, ಒಂದೆರಡು ಕೂಡ ತಗೊಂಡ್ ಬಂದೀನಿ. ಅಂದಂಗ ಅವು ಪ್ಲಾಸ್ಟಿಕ್ಕಿನ ಡ್ರಮ್ ಬರ್ತಾವಲ್ಲ ಬಸ್ಸು, ಅವನೊಂದೆರಡು ತಗೊಂಬಾರಾಯಪ್ಪ, ಮತ್ತೆ ತುಂಬಿಸಿಟ್ಕೊಂತೀನಿ ಮನ್ಯಾಗ. ಮತ್ತೆ ಬಳಸಕ ಅದಕ್ಕೆ ಇದಕ್ಕೆ ಬೇಕಲ್ಲ. ಅಲ್ಲಾದ್ರ ನಳ ಇತ್ತ, ಸಿಂಕಿಗೆಲ್ಲ ಬಿಟ್ಟು ಬಂದ್ಬಿಡ್ತಿದ್ವು. ಬೋರನ್ ಹಾಕ್ಸಿತ್ತ ಮತ್ತೆ ನಿಮ್ಮ ಅಜ್ಜ, ಎಲ್ಲ ಅನುಕೂಲ ಇತ್ತು. ಮತ್ತೆ ಇಲ್ಲೇನು ಅನುಕೂಲ ಇಲ್ಲಲ್ಲಪ್ಪ. ಅದಕ್ಕೆ ಒಂದೆರಡು ಡ್ರಮ್ ತಂದೆ ಅಂದ್ರ ಬಳಸಕ್ ನೀರು ಇಟ್ಕೊಂತೀನಿ. ಒಂದು ಇದ್ರದ್ದು ಸ್ಟೀಲಿಂದು ಟಾಕಿ ಬರುತ್ತಲ್ಲ ಸಣ್ಣದು, ಒಂದ್ ಇಪ್ಪತ್ತು ಲೀಟ್ರಿಂದ ಅಂತ ತಗೊಂಡ್ ಬಂದ್ಬಿಡು. ಕುಡಿಯೋ ನೀರು ತರ್ತೀಯಲ್ಲ ನೀನು, ಅದಕ್ಕೆ ಸುರುವಂತೆ ಅಂತ ಐದು ರೂಪಾಯಿ ಕಾಯಿನ್ ಹಾಕಿ ತರ್ತಾರಲ್ಲ ನೀರು, ಅದಾವದಿಲ್ಲ ನೀರು ನೀ ತರುದು.
ಹ್ಞೂ ಹ್ಞೂ ಅತ್ತಿ, ಆತು. ಆ, ಈಗ ಹಂಗೇನ್ರ ಹೊರಗೆ ಹೋದ್ನಿ ಅಂದ್ರ ಪ್ಯಾಟ್ಯಾಗ ಅವು ಪ್ಲಾಸ್ಟಿಕ್ ನಾಡ ಸಿಗ್ತಾವ, ತೊಗೊಂಬಂದ್ ಇಡ್ತೀನಿ ಅಂತ ಒಂದೆರಡು. ಇಲ್ಲ ಅಂದ್ರ ತಡಿ, ಅಷ್ಟು ಮಾಡ್ತೀನಿ. ನಮ್ಮ ಹೊಲ್ದಾಗ ನಾವು ಇದ್ರದ್ದು ಫ್ಯಾಕ್ಟ್ರಿಗೆ ಕೊಟ್ಟಿದ್ವಿ ಅವಾಗ ಬಾಡ್ಗಿನ. ಆ ಕಡೆಗೆ ಅವನ ಅವು ಫ್ಯಾಕ್ಟ್ರಿಯಾಗ ಅವು ಆಯಿಲಿನ ಡ್ರಮ್ ಬರ್ತಾವು, ಅವು ಅದಾವ ಅನ್ಸತ್ತವು ಆಯಿಲ್ ಬ್ಯಾರಲ್, ಅವನ ತರ್ತೀನಿ ಎರಡು. ಬರೀ ಬಳ್ಸಕಟ್ಟ ಹಾಕಿ ಅದ್ರಾಗ, ಮತ್ತೆ ಕುಡಿಯೋ ನೀರು ಪಡಿಯೋ ನೀರು ಹಾಕಕ್ ಹೋಗ್ಬೇಡ. ಆ ಹೆಂಗ ಕುಡಿಯಕ ನಾವು ಇದು ತರ್ತೀವಲ್ಲ, ಐದು ರೂಪಾಯಿ ಮ್, ಗಟ್ಟಿ ಹಾಕಿ ತರದು, ಅದನ್ನ ತಗೊಳೋಣಂತ ಕುಡಿಯೋಣಂತ. ಈ- ಈ ಕೇಳದಳ ಪ್ರೇಮ?
ಏನ್ ಬ್ಯಾಸ್ರಾಗಂಗ ಏನ್ರ ಮಾತಾಡಿಲ್ಲ ನಿನಗ?
ಇಲ್ಲತಿ, ಏನೂ ಅಂದಿಲ್ಲ. ಪಾಪ ಆಕೇನಂತಾಳ, ಆಕಿಗೆ ಆಕಿಗೆ ನೂರ ಎಂಟು ತ್ರಾಸದವು, ಏನ್ ಅಂದಿಲ್ಲ. ಆ, ಎಲ್ಲಿ ಹೋಗ್ಯಾಳ ಅಂತ ಕೇಳ್ದೆ ಅಷ್ಟೆ.
ಹೊರಗ್ ಕುಂತಾಳಪ್ಪ, ಹೊರಗ ಗಾಳಿ ಕುಂತಾಳ. ಹ್ಮ್, ಇಲ್ಲಿ ಕುಂತಿಯೇನ?
ಹ್ಞೂ ಯವ್ವ, ಯಾಕ ಒಳಗೆ ಸಮಾಧಾನನ ಆಗವಲ್ದು, ಜಳಕ್ಕ ಒಟ್ಟ ಸಮಾಧಾನ ಆಗವಲ್ದು, ಅದಕ್ಕೆ ಇಲ್ಲಿ ಬಂದು ಕುಂತಿದ್ದೆ ಗಾಳಿಗೆ.
ಹ್ಮ್, ಆತು ಆತ್ ಕುಂದ್ರ. ಚಾ ಕುಡಿತೇನ? ಚಾ ಮಾಡ್ಲೇನ?
ಬ್ಯಾಡ ಬೇ, ಯಾಕ ವಾಂತಿ ವಾಂತಿ ಬಂದಂಗೆ ಆಕತೈತಿ, ಚಾ ಏನು ಬೇಡ. ಮಾವ, ಇದು ಎಳ್ನೀರು ಸಿಗ್ತಾವನ? ಎಳ್ನೀರು ತಗೊಂಡ್ ಬಾರ, ಒಂದು ಎಳ್ನೀರ ಕುಡಿತೀನಿ.
ಹೌದಾ? ಹ್ಮ್, ತಗೊಂಬಂದ್ ಕೊಡ್ತೀನಿ ನೀರು.
ಆ, ಬಸ್ಸು ತಡಿಯಪ್ಪ ಒಂದ್ ನಿಮಿಷ ಇರು.
ಅತ್ತಿ, ನಿಂಗೊಂದ್ ತರ್ಲೇನ? ಅಯ್ಯ, ನಂಗೆ ಲಕ್ಷಣ ಇಲ್ಲ ಕೇಳಾಕ. ಆ, ತರ್ಲೆ ನಿಂಗೊಂದು?
ಇಲ್ಲಿಲ್ಲ ಬೇಡ, ಆ, ನನಗೇನ ಎಲ್ಲಿರು ಬೇಡ. ಆಕೆ ಬರ್ತಾಳ, ಕರ್ಕೊಂಡೋಗು. ಆ, ಅಡ್ಡಾಡ್ತಿರ್ಬೇಕು ಬಸ್ ಹೆಣ್ಮಕ್ಳು, ಹಂಗೆ ಕುಂತಲ್ಲೇ ಕುಂದಿರ್ಬಾರ್ದು. ಆಕಿನ ಕರ್ಕೊಂಡೋಗು, ಅಲ್ಲೇ ಕುಡ್ಸ್ಕೊಂಡ್ ಕರ್ಕೊಂಬಾ. ಪ್ರೇಮ, ಆ, ನಿಮ್ಮ ಮಾವನ ಜೊತೆಗೆ ಹೋಗ್ಬಾ, ಅಲ್ಲೇ ಹೋಗಿ ಎಳ್ನೀರ್ ಕುಡ್ದ ಅಡ್ಡಾಡ್ಕೊಂಡ್ ಬಾ, ಸ್ವಲ್ಪ ಸಮಾಧಾನ ಆಗತ್ತ ಅಡ್ಡಾಡಿದ್ರ. ಕುಂತಲ್ಲೇ ಕುಂತಂದ್ರ ಉಂಡಿದ್ದು ಜೀರ್ಣ ಆಗೋದಿಲ್ಲಲ್ಲ, ಅವಾಗ ವಾಂಚ್ ಬಂದಂಗ ಆಗದ, ಅದೆಲ್ಲ ಜಾಸ್ತಿ ಆಗತ್ತ. ಹೋಗ್ಬಾ.
ಏನ, ನಾನು ಮಾವನ ಜೊತೆಗೆ ಹೋಗ್ಬೇಕಾ? ಸಾಧ್ಯನೇ ಇಲ್ಲ, ಇಲ್ಲೇ ತಗೊಂಬಂದ್ ಕೊಡು ಅಂತ ಹೇಳು.
ತೆಗೆದು ಕಪಾಳ ಗಡ್ಡಿ ಕೊಟ್ಟೇನು, ಮರ್ಯಾದಿಂದ ಎದ್ದೋಗು. ಯಾಕ ಮಾನ ಮರ್ಯಾದೆ ಐತೆ ನಿನಗ? ಮಾವನ ಮರ್ಯಾದೆ ಕೊಡು, ಗಂಡವ ಈಗ ಮಾವನ್ನಕ್ಕಿನ ಚಂದಾಗ ಅವರು ಇವ್ರು ಅಂತ ಮಾತಾಡ. ಅವನ ಜೊತೆಗೆ ನಾನೇ ಹೋಗ್ಲಿ, ಇವನ್ ಜೊತೆಗೆ ನಾನೇ ಹೋಗ್ಲಿ ಅಂತ ಅಂದೆ ಅಂದ್ರೆ ಮತ್ತೆ ನೋಡು, ಬಾಯಾಗ ನಾನ ಇಟ್ಟು ಹೊಡಿತೀನಿ. ನಡಿ ಸುಮ್ನೆ ಎದ್ದ.
ಲಘು ಬಾ ಪ್ರೇಮ.
ಹೋಬಾ, ಬಡ ಬಡ ಹೋಗಿ ಕುಡ್ದು ಬಾ.
ನಂಗೆ ಎಳ್ನೀರು ಬೇಡ, ಏನು ಬೇಡ, ಇಲ್ಲೇ ಕುಂತಿರ್ತೀನಿ. ಏನೋ ಯಾಕೋ ನಂಗೆ ಒಂದಕ್ಕೊಂದು ಉರಿಯಾಕತ್ತಾವು, ಭಾಳ ಹೀಟ್ ಆದಂಗಾಗೈತೆ ಅಂತೇಳಿ ಎಳ್ಳೀರಂದ್ರ ಮಾವನ ಜೊತೆಗೆ ಹೋಗಿ ಕುಡಿಬೇಕಂತ. ನನಗಂಕ್ರಿ ಎಲ್ಲಿ ಹೋಗೋದು ಇಷ್ಟ ಇಲ್ಲ, ಹೋಗಲ್ಲ ನೋಡು.
ನೋಡು, ಒಳ್ಳೆ ಮಾತಿಲ್ ಹೇಳಕತ್ತೀನಿ, ಅರ್ಥ ಮಾಡ್ಕೊಂಡು ಸುಮ್ಮನೆ ಜೊತೆಗೆ ಹೋಗು. ಏಕ ಏನ್ ನಿನಗೆ ಮರ್ಯಾದೆ ಹೋಗುತ್ತಾ? ಆ
ಯವ್ವ, ನಾ ಹೇಳಕತ್ತೀನಿ, ನೀ ಹಿಂಗೆಲ್ಲ ಬಲವಂತ ಮಾಡಿ ಮಾವನ್ ಜೊತೆಗೆ ನನ್ನನ್ನ ಸೇರ್ಸಕ ಹೋಗ್ಬೇಡ.
ಏನಂದಿ? ನೋಡ, ನೀನು ನಿಮ್ಮ ಮಾವನ್ ಜೊತೆಗೆ ಇರಕ್ಕೆ ಇಷ್ಟ ಇಲ್ಲ, ಮತ್ ನಿನ್ ತಲೆಯಾಗ ಬ್ಯಾರೆ ಏನ್ರ ಓಡಾಕತ್ತಿತ್ತಂದ್ರ ಈಗ ಬೊಗಳು ಬಿಡು ನೀನು, ನಾಯಿ ಬೊಗಳದಂಗ ಹೇಳ್ತೀನಿ ನೋಡ್ ನಾನು. ಮತ್ತ ಆಮೇಲೆ ನೀನ್ ಏನ್ರ ಉಲ್ಟಾ ಹೊಡೆದೆ ಅಂದ್ರೆ ತಂಗಿ ಹೇಳ್ತೀನಿ ನಾನು. ಮತ್ ನಾನು ನಿನ್ ಎಲ್ಲಿ ಹೊಕ್ಕರ್ ಬಿಡಕ್ಕಿಲ್ಲ. ಏನ್ಲಿ ನಿಂದು, ಏನ್ ನಡ್ಸಿ ನೀನು, ಏನೈತಿ ನಿನ್ ಮನಸ್ಸಿನಾಗ ಅರ್ಧರ ಹೇಳ.
ಯವ್ವ ಯವ್ವ, ಏನೂ ಇಲ್ಲ ಏನೂ ಇಲ್ಲ. ಈಗೇನು ಮಾವನ್ ಜೊತೆಗೆ ಹೋಗಿ ಎಳ್ನೀರು ಕುಡಿದು ಬರ್ಬೇಕಲ್ಲ, ಕುಡಿದು ಬರ್ತೇನೆ, ಸಮಾಧಾನ ಮಾಡ್ಕೊ, ಕುಡಿದು ಬರ್ತೇನೆ.
ಇನ್ ಮೇಲೆ ಇಡ ಆ ಜೀನ್ಸ್ ಪ್ಯಾಂಟ್ ಹಾಕಿ ಬಿಡ, ಹೇಳಿ ನೋಡು. ಚಂದಾಗ ಯಾವಾರ ಬ್ಯಾರೆ ಪ್ಯಾಂಟ್ ಹಾಕೋ, ಒಂದು ವೇಲ್ ಹಾಕೊಂಡು ಅಡ್ಡಾಡು. ಏನದ್ ಹಿಂಗ ಹೌದಂತಾರನ? ನಾಳೆ ಹೊಟ್ಟೆ ಬಂತಂದ್ರ ಎಲ್ಲಾರು ಹೊಟ್ಟಿನ ನೋಡ್ತಾರ. ಹೇಳೋದ್ ಅರ್ಥ ಮಾಡ್ಕೋ, ಹೋಗು. ಮೊದ್ಲ ಚಂದಾಗ ಬ್ಯಾರೆ ಪ್ಯಾಂಟ್ ಹಾಕೊಂಡು ವೇಲ್ ಹಾಕೊಂಡು ಹೋಗು.
ಅಬ್ಬಾ, ಆಯ್ತು ಹೋಗ್ತೀನಿ. ಈಗೇನು ಬೇರೆ ಪ್ಯಾಂಟು ಬೇರೆ ವೇಲ್ ಹಾಕೊಂಡು ಹೋಗ್ಬೇಕಲ್ಲ, ಆಯ್ತು ಹೋಗ್ತೀನಿ.
ಅಯ್ಯೋ ಅತ್ತಿ.
ತಡಿಯಪ್ಪ, ಒಂದಿಟ್ಟು ವೇಲ್ ಹಾಕೊಂಬ ಅಂತ ಹೇಳಕತ್ತೀನಿ.
ಇರ್ಲಿ ಬಾ ಅತ್ತಿ, ನೋಡರ್ ಕಣ್ ಸರಿ ಇರ್ಬೇಕು. ಹಾ, ನಾವು ಬಟ್ಟೆ ಹೆಂಗ ಹಾಕೋತೀವಿ ಅನ್ನೋದ್ರಾಗಲ್ಲ.
ಹಂಗಂದ್ರ ಹೆಂಗಪ್ಪ, ನೋಡರ್ ಕಣ್ಣು ಎಲ್ಲರೂ ಸರಿ ಇರ್ಲಿ ಅಂತ ನಾವು ಹಂಗ ಹಿಂಗ ಅಡ್ಡಾಡಕ್ಕಾಗತ್ತನ? ತಡಿ ಬರ್ತಾಳ ಒಂದ್ ನಿಮಿಷ. ನೋಡ್ರ ಕಣ್ಣು ಹೆಂಗ ರೇಖ ಇರ್ವಲ್ಬೇಕ, ನಾವ್ ಹೆಂಗಿರ್ಬೇಕು ಹಂಗಿದ್ವಿ ಅಂದ್ರ ಅವ್ ಯಾಕೆ ಸುಮ್ನ? ಹೌದಿಲ್ಲ, ಮುಂದೆ ಏನ್ರ ಆಗೋ ತಪ್ತಿರ್ತಾವು.
ಆತತ್ತಿ.
ಏನ್ರ ಅಂದ್ಲನು ಬಸವಾಕಿ ನಿನಗ?
ಇಲ್ಲತ್ತಿ, ಯಾಕೆ ಹಂಗ ಕೇಳಕತ್ತಿ? ಅವ್ವ ಭಾಳ ಬೇಸರ ಮಾಡ್ಕೊಂಡಾಳ. ಇವತ್ತು ಮೂರು ಸಂಜೆಲಿ ಕಸ ಅಂತ ರಂಗೋಲಿ ಹಾಕ್ತಿದ್ಲು, ಬರೀ ಕಸ ಅಂತ ನೀರ್ ಹಾಕ್ಯಾಳ, ರಂಗೋಲಿನ ಹಾಕಿಲ್ಲ. ಅದಕ್ಕ ಸಂಜೆ ಮುಂದೆ ಹೋಗಿ ಇನ್ನೊಂದ್ಸರಿ ಮಾತಾಡಿ ನೋಡ್ತೀನತ್ತಿ. ಭಾಳ ಬೇಸರ ಮಾಡ್ಕೊಂಡಾಳ ಅವ್ವ.
ಹೂನಪ್ಪ, ಬೇಸರ ಆಗದೆ ಇರ್ತಾನೆ ಪಾಪ. ಮಾತ್ ನಡಿ. ಹ್ಮ್, ಬಂದೇನ? ಬಾ ಲಘು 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 ಬರ್ರಪ್ಪ. ಹಾ, ಹೋಗೋಗು, ಅದನ್ನ ಮಕನ ಚಂದ ಇಟ್ಕೋ. ಏನೋ ನಡ್ಸಾಳ, ಏನೋ ಪ್ಲಾನ್ ಅಂತೂ ಮಾಡ್ಯಾಳ ಈಕಿ. ಎಲ್ಲಿ ನಮ್ಮ ಬಸ್ಸಂದನು ಜೀವನ ಹಾಳು ಮಾಡ್ಬೇಕಂತ ಮಾಡ್ಯಾಳ ಏನ? ಯಾಕರ ಈಕಿನ್ ಕರ್ಕೊಂಡು ಇಲ್ಲಿವರೆಗೂ ಬಂದೇನ ನನಗೂ ಹಂಗಾಗೈತಿ. ಆ ಹುಡುಗನ ಜೀವನ ಹಾಳು ಮಾಡೇ ಕೈ ಬಿಡ್ತಾಳೆ ಏನ? ಇವನು ಹಾಗಾದ ನೀವ ನಮ್ಮ ಬಸ್ಸು ಮಬ್ಬ ಯಾಕೆ ಬೇಕಾಗಿತ್ತನ ಏನ?
ಬರ್ರಿ ಅಕ್ಕರ, ಬರ್ರಿ ಬರ್ರಿ. ಎಣ್ಣ ಹೆಂಗೊಂದಪ್ಪ ಎಳ್ಳೀರು? ಪ್ರೇಮ, ನೀರ್ ಬೇಕಾ ಏನ ಗಂಜಿ ಬೇಕವ ನಿಂಗ?
ಏನೋ ಒಂದು ತಗೋ ಮಾಮ, ಯಾಕೆ ಸುಮ್ಮನೆ ಜೀವ ತಿಂತಿದಿ?
ಅಲ್ಲ, ಆ, ಆತು. ಆ, ಇವ್ರೆ ನೀರೇ ಕೊಡ್ರಿ. ಅರವತ್ತು ರೂಪಾಯಿ ಒಂದ್ ನೋಡ್ರಿ ಅಣ್ಣಾರ, ಕಡಿಲ್ರಿ?
ಹ್ಞೂ, ಒಂದು ಕೊಡ್ರಿ.
ಏ ಏನು ಅರವತ್ತು ರೂಪಾಯಿ ಒಂದ್ ಎಳ್ನೀರ್ ಅಂದ್ರ ಕೊಡುವಂತಿಲ್ಲ ಅಲ್ ಬಾ. ನಮ್ದು ದ್ಯಾಮಣ್ಣರ ತೋಟದಾಗ ಎಸ್ ಬೇಕು ಕಾಸು ಕೊಡಿಸ್ತೀನಿ. ಏನಾ ಹೋಲ್ ಬಿಡು ಅಂತಂದು ಇಲ್ಲಿವರೆಗೂ ಬಂದ್ರ ಅರವತ್ತು ರೂಪಾಯಿನ ಐತ ಇಲ್ಲೋ ಎಣ್ಣ? ಅಲ್ಲ, ನಮ್ಮೂರಾಗ ಬೇಕಾದಂಗದ ತೋಟ, ತೆಂಗಿನ ತೋಟ, ಕೊಡೋ ಎಣ್ಣ, ಐವತ್ತು ರೂಪಾಯಿ ಮಾಡಿ ಹೋಲಿ. ಏ ಬರಲ್ರಿ ಅಣ್ಣಾರ, ಬರಲ್ರಿ. ನಾವು ಬ್ಯಾರೆ ಕಡೆಯಿಂದ ತರಿಸ್ತೀವ್ರಿ. ಇಲ್ಲಿ ಎಲ್ಲಿ ನಮ್ಮ ಕಡೆ ಎಲ್ಲಿ ಸಿಗ್ತಾವ್ರಿ ಇವು? ಇಲ್ಲಿ ಅಲ್ರಿ ಇವು, ತಿಪ್ಟೂರಿಂದ ಬಂದವ್ರಿ ಇವು ಎಳ್ನೀರು. ಇಲ್ಲಿ ಯಾರ ಹತ್ರ ಅದಾವ್ರಿ ಇಷ್ಟಕ್ಕೊಂದು ಎಳ್ನೀರು? ಆ ಕಡೆ ಅದಾವ ನೋಡ್ರಿ ಅವು ನುಸಿ ಹತ್ತಿರವು. ಅವು ಬೇಕಾದ್ರೆ ನಲ್ವತ್ತು ರೂಪಾಯಿ ಹಾಕಿ ಕೊಡ್ತೀವಿ ನೋಡ್ರಿ, ಕೊಳ್ಳೇನ್ರಿ ಅವನ್ನ? ಅದ್ರಾಗ ನೀರಿದ್ರ ನೀರಿತ್ತು, ಗಂಜಿದ್ರೆ ಗಂಜಿತ್ತು, ಕೊಬ್ಬರಿ ಇದ್ರು ಕೊಬ್ಬರಿ. ಆಮೇಲೆ ಅಮ್ಮನೇನು ಕೇಳಂಗಿಲ್ಲ ನೋಡ್ರಿ. ನಲ್ವತ್ತು ರೂಪಾಯಿ ಹಾಕಿ ಮೂವತ್ತು ರೂಪಾಯಿ ಆದ್ರೂ ಮಾಡ್ಕೊಡ್ತೀನಿ ಅವನ್ನ. ಯಾರ್ದಾರ ಮನಿ ಅಳದಿಟ್ಟಿರಯ್ಯಪ್ಪ ನೀವು? ಏನು ಹಗಲ್ದ ರೋಡಿನ ಮಾಡಕತ್ತೀರಲ್ಲ, ಐತೆ ಇಲ್ಲ ಅರವತ್ತು ರೂಪಾಯಿ ಅಂದ್ರ? ಹಾ ನಿಮ್ಮ ನೋಡೋಣ, ನಿಂಗೆ ಬೇಕಾರ್ ಕುಡಿ, ಸಾಕಾರ್ ಬಿಡು. ಅದೇನು ಮನಿ ಅಳದಿಡ್ತಾರಂದ್ರ ನಾನು ವ್ಯಾಪಾರ ಮಾಡಕ್ ಇಟ್ಟೀನಿ. ನೀನು ಬಾರಿ ಮಗ್ಲ ಚಂದನ್ ಹೆಂತಿದಾಳ ಅಂತಂದು ಬಾರಿ ಉರಿಬೇಡ ನೀನು.
ಯಾರು ಹೇಳಿದ್ರು ನಾವಿಬ್ರು ಗಂಡ ಹೆಂಡತಿ ಅಂತೇಳಿ? ಅದ್ ಎಷ್ಟೈತೆ ಅಷ್ಟು ಮಾಡೋದ್ ಕಲಿ. ನಿಂಗೆ ಯಾರು ಹೇಳಿದ್ರು ಬಂದು ನಾವಿಬ್ರು ಗಂಡ ಹೆಂಡತಿ ಅಂತೇಳಿ?
ಅಯ್ಯ ಅಲ್ಲಂದ್ರೆ ಏನಾತ್ ಬಿಡಯ್ಯವ, ನಾನೇನ್ ನಿನ್ನೇನು ಆಸ್ತಿ ಕಸ್ಕೊಂಡೆ, ನೀನ್ ಏನ್ ಗುಂಡಿಟ್ನೆ, ಏನ್ ಮಾಡಿದೆ ನೀನ್? ಯಾ ಕಾಟಕ್ಕೊಂದ್ ಮಾತಾಡ್ತಿದ್ದಿ?
ಮಾವ, ನಾನು ಮರೀದಿ ತೆಗಿಬೇಕಂತೇಳಿ ಕರ್ಕೊಂಬಂದಿ ಹೆಂಗ್ ನೀನು? ಏನಾತ ಅರವತ್ತು ರೂಪಾಯಿ ಅಂದ್ರ ಒಂದ್ ಹತ್ತು ರೂಪಾಯಿ ಜಾಸ್ತಿ ಆದ್ರ ನಿಂದ ಆಸ್ತಿ ಎಲ್ಲ ಹೋಗ್ಬಿಡ್ತಾನ. ಹ್ಮ್ ನಂಗೆ ನಿನ್ನ ಎಳ್ಳಿರು ಬೇಡ, ಏನು ಬೇಡ, ನಾ ಮನೆಗೆ ಹೋಗ್ತೀನಿ.
ಅಲ್ಲ ಪ್ರೇಮ, ಹಂಗಲ್ಲ, ತಡಿ ತಡಿ ಒಂದ್ ನಿಮಿಷ ಇರು. ಆತು ಕೊಡಪ್ಪ, ಕೊಡು, ಒಂದೆಲ್ಲಿ ಕೊಡು, ಐವತ್ತರ ಮಾಡಿ ಹೋಲಿ.
ಮಾವ ಬರಲ್ಲ ಅಂತವ ಅಂತ ನನ್ ಯಾಕ ಸುಮ್ಮನೆ ಯಾರ ಕೈಲಿ ಏನಾರ ಅನಿಸ್ತಿ ನನಗ?
ಐವತ್ ಬರಲ್ ಮಾರಯ್ಯ, ಹೆಸರು ಹೇಳ್ಬೇಕು. ಅರವತ್ತಂದ್ರೆ ಕು- ಕಡಿತೀನಿ, ಕೊಚ್ಚಿ ಕೊಡ್ತೀನಿ, ಇಲ್ಲ ಅಂದ್ರೆ ಹೋತ್ರ ಮನಿಗೆ. ಏ ಒಂದ್ ಕಡಿ ಓ ಮಾರಯ್ಯ, ಒಂದ್ ಕಡಿ. ಹ್ಮ್ ತೋರಿ ಅಣ್ಣಾರ. ಹ್ಮ್ ಐವತ್ತು ರೂಪಾಯಿ ಅಂದ್ರೆ ಮಾಡಂದ್ರೆ ಮಾಡ್ಲಿಲ್ಲ, ಏನು ಕಾಯರ ದೊಡ್ಡದಿಲ್ಲ ಮತ್ತೊಂದಿಲ್ಲ. ಹಾ ಇನ್ನೊಂದು ಕೊಳ್ಳೇನ ಪೈಪ್, ಒಂದೇ ಪೈಪ್ನ್ಯಾಗ ಕುಡಿತೀರ?
ನಿನಗಾಗಲೇ ಹೇಳಿದ್ನಿಲ್ಲ ನಾನು, ನಾವಿಬ್ರು ಗಂಡ ಹೆಂಡತಿ ಅಲ್ಲ ಅಂತ ಹೇಳಿ. ಗಂಡ ಹೆಂಡತಿ ಅಲ್ಲ ಅಂದ್ಮೇಗೂ ನಿಂದೇನು ಮತ್ತ? ನಾವ್ ಒಂದ ಪೈಪ್ನಾಗರ ಕುಡಿವಲ್ವಕ, ನಾ ಒಬ್ಬೇಕೆರ ಕುಡಿವಲ್ಲಕ?
ನೀ ಅವನ್ ತಲೆ ಕೆಡ್ಸ್ಕೊಬೇಡ ತಗೋ ನೀನು ಪ್ರೇಮ. ಹ್ಮ್ ಕುಡಿ ನೀನು. ಶ್ರೀಶೈಲಿ ಒಂದ್ ಚಾರ ಹಾಕಪ್ಪ, ಬಂದೆ.
ಮಾವ, ಇನ್ನೊಂದ್ಸರಿ ನಿನ್ ಜೊತೆಗೆ ನಾ ಎಲ್ಲೂ ಬರಲ್ಲ. ಅವು ಏನ್ರ ನಿನ್ ಜೊತೆಗೆ ಅದಕ್ಕೆ ಹೋಗು ಇದಕ್ಕೆ ಹೋಗಂದ್ರೆ ನಾ ಕರ್ಕೊಂಡು ಹೋಗಲ್ಲ, ನಾ ಒಬ್ಬತ್ನ ಹೋಗಿ ಬರ್ತೀನಿ ಅಂತ ನೀನ ಹೇಳು. ಇಲ್ಲ ಅಂದ್ರೆ ನಿನ್ ಜೊತೆಗೆ ನಾನು ಕಳಿಸ್ತಾಳ. ಎಷ್ಟು ಅವಮಾನ ಆಗುತ್ತೆ ಗೊತ್ತಾನೋ ನನಗ ನಿನ್ ನಿನ್ನನ್ನ ನನ್ನ ಗಂಡ ಅಂತ ಹೇಳಕ ಯಾರ್ಯಾರು ನಂಬ್ತಾರ ಮಾವ? ಆ ಯಾರು ನಂಬ್ತಾರ ನೀನೇ ಹೇಳು. ನನ್ನಂತಕ್ಕಿಗೆ ನಿನ್ನಂತ ತಂದ್ರೆ ಯಾರು ನಂಬ್ತಾರ?
ಆತ್ ಬಿಡು, ಈಗ ಅತ್ತಿಗೆ ಹೇಳ್ತೀನಿ, ನನಗೂ ಗೊತ್ತಾಗ್ಲಿಲ್ಲ, ಮತ್ ಹೋಗಂದ್ಲು ಕರ್ಕೊಂಡು ಕರ್ಕೊಂಡ್ ಬಂದೀನಿ. ಈಗ ಬಿಡು, ಈಗ ಟೆನ್ಷನ್ ಮಾಡ್ಕೋಬೇಡ, ಕುಡಿ ಆರಾಮಾಗಿ ನೆಮ್ಮದಿಯಿಂದ ಎಳ್ಳೀರ್ ಕುಡಿ. ನನ್ನ ಜೊತೆ ಬರಕ್ ಇಷ್ಟ ಇಲ್ಲಲ್ಲ ನಿಂಗ, ಈಗ ಅರ್ಥ ಆತಲ್ಲ, ನೆಕ್ಸ್ಟ್ ಇಂದ ನಾ ಅರ್ಥ ಮಾಡ್ಕೋತೀನಂತ. ಈಗ ಆರಾಮ ಕುಡಿ.
ನೀ ಸ್ವಲ್ಪ ನನ್ನಿಂದ ದೂರ ಇರ್ಕೋತೀಯ ಮಾಮ?
ಹ್ಮ್ ಹ್ಮ್ ಆತು. ಅಯ್ಯಯ್ಯ, ಏನ್ ಇವ್ರಿಬ್ರು ಎಳ್ಳೀರ್ ಕುಡಿಯಕ್ ಬಂದ್ರ ಕಾಣುತ್ತ? ಒಬ್ರಿಗೊಬ್ರು ಸಂಬಂಧ ಇಲ್ಲ ಅನ್ನಂಗ ಆಕಿ ಇತ್ಲಾಗ ಅವ ಅತ್ಲಾಗ ನಿಂತಾರ. ಹ್ಮ್ ಏನೋ ಐತಿ ಇದ್ರಾಗ. ನಮ್ಮ ಪ್ರೇಮ ಕಡಿಮೆ ನೀರ ಮುಗುಳಾಕ್ ಮುಳುಗಾಕೆಲ್ಲ ಕೇಳ್ತೀನಿ ಇದನ್ನ, ಇದೇನು ಹಕ್ಕಿಗತ್ತಂತ ಮನೆಗೆ ಹೋಗಿ ಕೇಳ್ತೀನಿ. ಪಾಪ ಆ ಹುಡುಗನ ಜೀವನನೂ ಹಾಳು ಮಾಡಿರ್ತಾಳೆ ಈಕೆ.
ಮಾವ, ಮಾವ.
ಹ್ಮ್ ಹೇಳು.
ಬಾ ಮನೆಗೆ ಹೋಗೋಣ, ಎಳ್ಳೀರ್ ಕುಡ್ದೆ.
ಹ್ಮ್ ನಿಮ್ಮ ಮನೆ ನೋಡಿಯಲ್ಲ, ನೀ ಮುಂದ್ ಮುಂದೆ ಹೋಗು, ನಾ ಹಿಂದಿಂದ ಬರ್ತೀನಿ. ಮತ್ತ ನಿನಗೆ ನೋವು ಮಾಡಕ್ ನಂಗೆ ಇಷ್ಟ ಇಲ್ಲ, ಅದಕ್ಕೆ.
ಹ್ಮ್ ಲೇಟ್ ಆಗಾದ್ರೂ ಗೊತ್ತಾತಲ್ಲ ಮಾಮ ನಿನಗ. ಇಷ್ಟು ನಿನಗ ಅರ್ಥ ಆದ್ರೂ ಸಾಕು, ಪುಣ್ಯ ಬಂತು.
ಪಾಪ ಆರ್ತಿ ಮನ್ಸಾರ ಇಷ್ಟಪಟ್ಟಿದ್ಲು. ಹ ನಾನು ಒಳ್ಳೇದ್ ಮಾಡಕ್ ಹೋದೆ, ಎಲ್ಲ ಒಳ್ಳೆತನ ನನಗ ಸುತ್ಕೊಂಡಂಗಾತು. ಕರ್ಮ ಅಂತಾರಲ್ಲ, ಇದ ಇರ್ಬೇಕು.
ಏ ಸವಿತಾ, ಸವಿತಾ, ಅವನ್ ಶಾವ್ಗೆ ಮಾಡ್ಸ್ಕೊಂಡ್ ಬಂದಿಯಲ್ಲ, ಬಿಸ್ಲಿಗೆ ಹಾಕ ಯವ್ವ, ಹಂಗ ಕಟ್ಟಿಡ್ಬೇಡ್ರಿ ಪುಟ್ಟ್ಯಾಗ. ಸವಿತಾ, ಏ ಅನ್ಸಕ್ ಅನ್ಸವಿಲ್ಲಲ್ಲ. ಶರಕ ಅತ್ತೀರ ಕರೆದ್ರೇನ್ರಿ?
ಅಯ್ಯವ್ವ, ಅಪ್ಪ ಎಲ್ಲದನ?
ಹ್ಞೂನವ ಕರ್ದೆ ನೋಡು. ಅವಂಗೇನ್ರ ಪಾನ್ಕ ಗಿನ್ಕ ಮಜ್ಜಿಗೆ ಏನ್ರ ಕೊಡ್ತೀಯನ್ ನೋಡು. ಆ, ಬಾಲ ಕುತ್ಕ ಬಾ. ನಿಮ್ಮಪ್ಪ ಇಲ್ಲೇ ಎಲ್ಲಿದ್ರಪ್ಪ? ಆ, ಎಲಿ ಏನ ಖಾಲಿಗಿದ್ವು ಅನ್ನಕತ್ತಿದ್ರು, ಮತ್ತೆ ಎಲಿ ತರಕ್ಕೆ ಏನ್ರ ಅಂಗಡಿಗೆ ಹೋದ್ರ ಏನ ತಂದ್ಕೊಳ್ಳೇನ ಪಾನ್ಕ ಏನಾರ?
ಏ ಬ್ಯಾಡ ಬೇಡ, ಆ, ಇಲ್ಲೇ ಇವ್ರ ಮನೆಗೆ ಹೋಗಿದ್ ನಾನು, ಮಲ್ಲಯ್ಯಜ್ಜರ ಮನೆಗೆ. ಅಲ್ಲೇ ಅವ್ರ ಮನ್ಯಾಗನು ಈಗ ಪಾನ್ಕನ ಮಾಡಿದ್ರು, ಚಲೋ ಮಾಡಿದ್ರು ನೋಡು ಪಾನ್ಕ, ಯಾಲಕ್ಕಿ ಗೀಲಕ್ಕಿ ಹಾಕಿ ಚಲೋ ಮಾಡಿದ್ರು.
ಹೌದಪ್ಪ, ನಿಮಗ ಮಂದಿ ಮನ್ಯಾಗ ಮಾಡೋದ ಎಲ್ಲ ಇಷ್ಟ ಆಗತ್ತೆ. ನಮ್ಮ ಮನ್ಯಾಗ ನಾವು ಏಲಕ್ಕಿ ಕೈ ಇಲ್ಲ, ನಮ್ಮ ಮನ್ಯಾಗ ಬಡತನ ಐತ್ ನಮಗ, ಅದಕ್ಕೆ ನಾವು ಏಲಕ್ಕಿ ಹಾಕ್ಲಾರ್ದ ಪಾನ್ಕ ಮಾಡ್ತೀವಿ. ಏನ್ ಹೆಂಗ್ ಹೇಳ್ತಾರಂದ್ರ ನಾವೇನ್ ಏಲಕ್ಕಿ ಹಾಕಿ ಪಾನ್ಕ ಮಾಡೇ ಇಲ್ಲ ಅನ್ನಂಗ್ ಮಾತಾಡ್ತೀರಿ.
ಏ ಹಂಗಲ್ಲ, ಹಂಗ ಸಜ್ಜಕ್ ಹೇಳ್ದೆ, ಮಾಡಿದ್ರು ಕುಡ್ದು ಬಂದಿನಿ ಅಂತಂದು. ನೀನು ಚಲೋನ ಮಾಡ್ತಿದಿ, ಅವರು ಚಲೋ ಮಾಡಿದ್ರು ಅಂತ ಹೇಳಕ್ ಬಂದೆ. ಅವ್ರು ಮಾಡಿದ್ ಚಲೋ ಐತೆ ಅಂತ ಹೇಳ್ದೆ, ನೀ ಮಾಡಿದ್ದು ಖಂಡ ಮಾಡಿ ಮಾತಾಡಿಲ್ಲ ನಾನು. ಏ ನಿನ್ನ ಈಗ ಈತೆಲ್ಲದನ ಈಶಣ್ಣ?
ಏನನ್ರಿ, ಅವ್ರ ಕೋಣೆಗ ಆಧಾರ್ ಕಾಣ್ತದ, ಒಟ್ಟ ಹೊರಗೂ ಬಂದಿಲ್ಲ, ಯಾರ ಜೊತೆಗೂ ಮಾತಾಡೂ ಇಲ್ಲ, ಆಕೆ ಶಾರಕ್ನು ಬಂದಿಲ್ಲ.
ಹ್ಮ್ ನಂಗೂ ಅರ್ಥ ಆಗತ್ತ. ಈಗದ ಈಗ ಒಳ್ಳೆ ಖುಷಿ ವಿಚಾರನ ಹೇಳಾಕ ಕರ್ದ್ ನಾನು ಈಶಣ್ಣನ್ನ. ಬಾ ಅಂತಂದ ನಾ ಕರಿತೀನಿ. ನೀ ಏನ ಅಂದ್ಲೋಡ ಅವ್ ಏನ ಮಾಡನ್ನಕತ್ತಿದ್ಲಿ ನಿನಗ?
ಏನಿಲ್ಲ, ನಿನ್ನೆ ಮಷಿನ್ಗೆ ಹೋಗಿ ಒಂದು ಹದಿನೈದು ಕೆ ಜಿ ಉಣ್ ಮಾಡ್ಸ್ಕೊಂಡ್ ಬಂದಿನಲ್ಲ ಶಾವ್ಗಿನ, ಅವನ್ನ ಪುಟ್ಟೆ ತುಂಬಿಟ್ಟಿನ. ಇನ್ನು ಈಚೆ ಕಡೆ ನಮ್ಮ ಭಾಗಕ್ಕೆ ಬಿಸಿಲು ಬಂದಿಲ್ಲ ಅಂತ ಹೇಳಿ ಅದಕ್ಕೆ ಅವನ್ನ ಬಿಸಿಲಿಗೆ ಹಾಕಂತ ಹೇಳಕತ್ತಿದ್ರ ರೀ. ಅವು ಹಂಗ ನಾವು ಮತ್ತ ನಿಂತು ಮಾಡಿಸ್ಬೇಕ್ರಿ ಮಿಷಿನ್ಯಾಗ. ಏನಾರ ಅಂದ್ರಿ ನೀವು, ಅವರು ನಾವು ನಿನ್ನೆ ಮಾಡೀವ್ರಿ ಮೊನ್ನೆ ಮಾಡೀವ್ರಿ ಅಂತಾರ. ತಂದು ಎರಡ ದಿನಕ್ಕನ ಹುಳ ಬಿದ್ದಿದ್ದು. ಹೋದ್ ಸರಿ ಹಂಗ ಮಾಡಿದ್ಲಾಕಿ ಆ ಮಿಷಿನ್ ನಮ್ ಈಕಿ ಯಾರು ಮಂಜವ್ವ, ಅದಕ್ಕ ಮಿಷಿನ್ ಮಂಜವ್ ಹಿಂಗ್ ಮಾಡ್ತಾಳ ಅಂತಂದು ಮತ್ತ ಅದಕ್ಕ ನಾ ಏನಂದೆ, ನೀನು ಹಾಕೋ ಮುಂದೆ ಕರಿಯವ ನನಗ, ಒಂದ್ ಏನ್ ಇಲ್ಲೇ ಐತಲ್ಲ ಕೂಗಳತೆಗ ಐತಿ, ಒಂದ್ ಕೂಗ್ ಹಾಕು ಬರ್ತೀನಿ ನಾನು, ನಾನು ನಿಂತು ಮಾಡಿಸ್ತೀನಿ ಅನ್ನೆ. ಆಕೆ ಹಂಗ ಮಾಡಿಸ್ಕ ಕೊಟ್ಟಾಳ ನಿನ್ನೆ. ನಿನ್ನೊಂದಿನ ಎಲ್ಲ ಹೊರಗೆ ಹಾಕಿದ್ದೆ, ಅವು ಇನ್ನೂ ಒಣಗಿಲ್ಲ. ಆಕಿ ಒಂದ್ ಮೂರ್ ದಿನ ಒಣಗಿಸಂದಾಳ, ಯಾಕಂದ್ರೆ ಹಸಿವ ತಗೊಂಬಂದಿವಲ್ಲ ಹಂಗ ಕಟ್ಟಿಟ್ರ ಹುಳ ಹಾಕವು ಅಂದಾಳ. ಅದಕ್ಕ ಚಳ ಚಳ ಒಣಗಿಸ್ರಿ ಅನ್ನಕತ್ತಾಳ ಅತ್ತಿಯರ್.